ಧ್ಯಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಮೇಲ್ಮುಖವಾಗಿ ಸಾಗಿದರೆ ಏನಾಗುತ್ತೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮ್ಗೆ ಗೊತ್ತಿರುವಂತೆ ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೋಬೇಕು, ಧ್ಯಾನ ಮಾಡ್ಕೋಬೇಕು. ಯಾವ ಕಾರಣಕ್ಕೆ? ದೇಹವನ್ನು ಆರೋಗ್ಯಪೂರ್ಣವಾಗಿಡಲು, ಮನಸ್ಸನ್ನು ಆರೋಗ್ಯಪೂರ್ಣವಾಗಿಡಲು, ಇಷ್ಟಾರ್ಥಗಳನ್ನ ನೆರವೇರಿಸಿಕೊಳ್ಳಲು, ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳಲು, ಆರೋಗ್ಯದಲ್ಲಿ ಮತ್ತು ಆಯಸ್ಸಿನಲ್ಲಿ ಅಭಿವೃದ್ಧಿಯನ್ನ ಪಡೆಯಲು ಎಂಬತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಈಗ ಒಂದ್ ವೇಳೆ ಅದು ಜಾಗೃತಿಯ ಸಂದರ್ಭದಲ್ಲಿ ಅದಕ್ಕೇನ್ ಲಕ್ಷಣ ಇರುತ್ತೆ? ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ಆ ಜಾಗೃತಿ ಆದಂತಹ ಪಕ್ಷದಲ್ಲಿ ಆ ಶಕ್ತಿಗೆ ಏನ್ ಲಕ್ಷಣ ಇರುತ್ತೆ, ಅದರ ಕಾರ್ಯವೈಖರಿ ಏನು, ಹೇಗೆ ಕಾರ್ಯ ಮಾಡುತ್ತೆ, ಏನು ಎಂತು ಎಂಬತಕ್ಕಂಥದ್ದನ್ನ ತಿಳಿತಕ್ಕಂಥದ್ದು ಅಗತ್ಯ. ಕುಂಡಲಿನಿ ಶಕ್ತಿ ಅಂದ ಮಾತ್ರಕ್ಕೆ ಅದೊಂದು ಸಕಾರಾತ್ಮಕ ಶಕ್ತಿ ಎಂಬತಕ್ಕಂಥದ್ದು ನಿಲುವು ಇದ್ದೇ ಇರುತ್ತೆ. ಆ ಸಕಾರಾತ್ಮಕ ಶಕ್ತಿ ಇದ್ದಂತಹ ಪಕ್ಷದಲ್ಲೂ ಅದರದ್ದೇ ಆದಂತಹ ಊರ್ಜೆ, ಲಕ್ಷಣ, ಕಾರ್ಯವೈಖರಿ ಇತ್ಯಾದಿ ಅಂಶಗಳು ಕೂಡ ಇದ್ದೇ ಇರ್ತಾವೆ ಅಲ್ವೇ? ಈಗ ಬೆಂಕಿ ಅಂತೇವೆ, ಬೆಂಕಿ ಅಂದ ಮಾತ್ರಕ್ಕೆ ಅದರದ್ದೇನ್ ಲಕ್ಷಣ ಇಲ್ವಾ? ಬೆಳಗ್ತಕ್ಕಂಥ ಲಕ್ಷಣ ಕೂಡ ಇದೆ, ಸುಡ್ತಕ್ಕಂಥ ಲಕ್ಷಣ ಕೂಡ ಇದೆ, ಹಾಗೆ ಯಾವ್ದಾದ್ರು ವಸ್ತುಗಳನ್ನಿದ್ರೆ ಮೆಲ್ಟ್ ಮಾಡ್ತಕ್ಕಂಥ ಲಕ್ಷಣಗಳು ಕೂಡ ಇದೆ. ಅದರ ಶಕ್ತಿ ಸಾಮರ್ಥ್ಯದ ಅನುಸಾರವಾಗಿ ಯಾವ್ದಾದ್ರು ಒಂದು ವಸ್ತುಗಳು, ಖನಿಜ ವಸ್ತುಗಳೇನಿದೆ ಅದನ್ನ ದ್ರವ ವಸ್ತುಗಳನ್ನಾಗಿ ಮಾಡ್ಕೊಂಡು ಮತ್ತೆ ಅದರಿಂದ ಪದಾರ್ಥಗಳನ್ನಾಗಿ ನಿರ್ಮಾಣ ಮಾಡ್ಬೋದು. ಉದಾಹರಣೆಗೆ ಒಡವೆ ಇತ್ಯಾದಿ, ಕಬ್ಬಿಣ ಇತ್ಯಾದಿ ಏನೇನ್ ನಾವು ಉಕ್ಕು ಏನೇನ್ ನಾವು ರೆಡಿ ಮಾಡ್ಕೋತೀವಿ ಆ ರೀತಿಯಾಗಿ ಬೆಂಕಿಯನ್ನ ಬಳಸಿ ಮಾಡ್ಬೋದು. ಅಂದ್ರೆ ಬೆಂಕಿಯ ಅದರದೇ ಆದಂತಹ ಒಂದು ಗುಣಲಕ್ಷಣ, ಶಕ್ತಿ, ಕ್ಷಮತೆ ಎಂಬತಕ್ಕಂಥದ್ದು ಇದೆ. ಹಾಗಿದ್ಮೇಲೆ ಈ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಕುಂಡಲಿನಿ ಶಕ್ತಿ ಮೇಲ್ಮುಖವಾಗಿ ಸಾಗಿದಾಗ ಏನು ಲಕ್ಷಣಗಳಿರುತ್ತೆ, ಏನಾಗುತ್ತೆ ಮನುಷ್ಯನಿಗೆ ಅನ್ನೋದನ್ನ ನೋಡೋಣ. ಅದಕ್ಕೆ ಮುಂಚೆ ಸುರಕ್ಷಾ ಚಕ್ರವನ್ನು ಅವಶ್ಯವಾಗಿ ನಿರ್ಮಾಣ ಮಾಡ್ಕೊಳ್ಳಿ. ಹೊಸದಾಗಿ ಧ್ಯಾನವನ್ನು ಪ್ರಾರಂಭವನ್ನ ಮಾಡ್ತಕ್ಕಂಥವ್ರು ಇದ್ರ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿದೆ. ಧ್ಯಾನದ ವಿಭಾಗದಲ್ಲಿ ನಾನು ಸುರಕ್ಷಾ ಚಕ್ರದ ಬಗ್ಗೆ ಆ ಸಂಕಲ್ಪವನ್ನ ಮಾಡಿಸಿದ್ದೇನೆ ಧ್ಯಾನಾಭ್ಯಾಸಿಗಳಿಗೆ. ಆ ಒಂದು ವಿಡಿಯೋಗಳನ್ನ ನೋಡ್ಕೊಂಡು ಸಂಕಲ್ಪಗಳನ್ನ ಮಾಡ್ಕೊಂಡು ನೀವು ಸುರಕ್ಷೆಯನ್ನ ಮಾಡ್ಕೊಂಡು ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡ್ಬೋದು. ಈಗ ಕುಂಡಲಿ ಶಕ್ತಿ ಮೇಲ್ಮುಖವಾಗಿ ಸಾಗ್ತಕ್ಕಂಥ ಸಂದರ್ಭದಲ್ಲಿ, ಧ್ಯಾನದ ಸಂದರ್ಭದಲ್ಲಿ ವಿಶೇಷವಾಗಿ ಸಕಾರಾತ್ಮಕವಾಗಿ ಸಾಗಿದಂತಹ ಪಕ್ಷದಲ್ಲಿ ಮೂಲಾಧಾರ ಚಕ್ರದಿಂದ ದೇಹದಲ್ಲಿ ಇರ್ತಕ್ಕಂತಹ, ಅಂದ್ರೆ ರಕ್ತ ಮಾಂಸ ಮಜ್ಜ ನರಮಂಡಲಗಳಲ್ಲಿ ಇರ್ತಕ್ಕಂಥ ನೋವು ಬಾಧೆಗಳೆಲ್ಲವನ್ನು ಕೂಡ ಹಂತ ಹಂತವಾಗಿ ನಿವಾರಣೆ ಮಾಡ್ತಾ ಬರುತ್ತೆ. ಸಕಾರಾತ್ಮಕ ಊರ್ಜೆ ಶಕ್ತಿಯನ್ನ ಮೇಲ್ಮುಖವಾಗಿ ಸಾಗಿಸುತ್ತಾ ಬರುತ್ತದೆ. ಹಾಗೇನಾಗುತ್ತೆ, ಮನುಷ್ಯನಿಗೆ ಹಗೂರ ಅನ್ಸುತ್ತೆ, ಮನಸ್ಸು ಶಾಂತ ಅನ್ಸುತ್ತೆ, ಮನಸ್ಸು ಸಕಾರಾತ್ಮಕದಿಂದ ಕೂಡಿರುತ್ತೆ, ಉತ್ಸಾಹದಿಂದ ಕೂಡಿರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಮನುಷ್ಯನ ಆತ್ಮದ ಶಕ್ತಿ ಕಡಿಮೆ ಆಗೋದಿಲ್ಲ, ಆ ಆತ್ಮದ ಶಕ್ತಿ ಪ್ರಬಲವಾಗುತ್ತೆ. ಜೀವನದ ಆಯಸ್ಸಿನ ಘಟ್ಟ ಎಂಬತಕ್ಕಂಥದ್ದನ್ನೇನ್ ನೀವು ಆಯ್ಕೆ ಮಾಡಿಕೊಂಡು ತಂದಿದ್ದೀರಿ, ಅದಕ್ಕೆ ಖಚಿತತೆ ಲಭ್ಯ ಆಗುತ್ತೆ. ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ಆ ಮನುಷ್ಯ ನಾನು ಬದುಕುತ್ತೇನೆ ಎಂಬತಕ್ಕಂಥ ವಿಶ್ವಾಸ ಆ ಮನುಷ್ಯನಿಗೆ ಇರುತ್ತೆ. ಯಾಕೆಂದ್ರೆ ಆ ಒಂದು ಸಕಾರಾತ್ಮಕ ಊರ್ಜೆ ಎಂಬತಕ್ಕಂಥದ್ದು ರಕ್ತ ಮಾಂಸ ಮಜ್ಜೆಗಳನ್ನ ಗಟ್ಟಿಗೊಳಿಸುವುದರ ಜೊತೆ, ಗಟ್ಟಿ ಅಂದ್ರೆ ಏನು, ಸಕಾರಾತ್ಮಕವಾಗಿ ಸಕಾರಾತ್ಮಕಗೊಳಿಸುವುದರ ಜೊತೆಗೆ ಈ ಸೂಕ್ಷ್ಮ ತರಂಗಗಳೇನಿರ್ತಾವೆ, ಈ ಮೂಲಾಧಾರ ಚಕ್ರ ಜಾಗೃತಿ ಆದ್ರೆ ಸಿದ್ಧಿ ಪ್ರಾಪ್ತಿಯಾಗುತ್ತೆ, ಶಕ್ತಿ ಪ್ರಾಪ್ತಿಯಾಗುತ್ತೆ, ಯಶಸ್ಸನ್ನ ಪಡೀತಾರೆ, ಮೂಲಭೂತ ಕಾರ್ಯಗಳೆಲ್ಲವೂ ಕೂಡ ನೆರವೇರ್ತಾವೆ, ಕ್ರಿಯಾ ಚಟುವಟಿಕೆಗಳಾಗ್ತಾವೆ, ಕಲೆಗಳಲ್ಲಾಗುತ್ತೆ, ಸಂಸ್ಕೃತಿನಲ್ಲಾಗುತ್ತೆ, ಸಾಮಾಜಿಕ, ರಾಜಕೀಯ, ಧಾರ್ಮಿಕ ವಿಭಾಗ ಎಲ್ಲಾ ಕಾರ್ಯಗಳಲ್ಲೂ ಯಶಸ್ಸಾಗುತ್ತೆ ಅಂತ ನೀವು ಕೇಳಿದ್ದೀರಿ. ಹಾಗಾದ್ರೆ ಹೇಗೆ ಯಶಸ್ಸಾಗುತ್ತೆ, ಹೇಗೆ ಕಾರ್ಯ ಮಾಡುತ್ತೆ ಮೂಲಾಧಾರ ಚಕ್ರ? ಮೂಲಾಧಾರ ಚಕ್ರದಲ್ಲಿ ಅದರದೇ ಆದಂತಹ ರೂಪುರೇಖೆ ಎಂಬತಕ್ಕಂಥದ್ದಿದೆ. ಕಮಲದ ನಾಲ್ಕು ಕಮಲದ ದಳಗಳನ್ನ ನೋಡಿದ್ದೀರಿ ಅಂದ್ರೆ ನಾಲ್ಕು ಕೋನಗಳಿಂದ ಕೂಡಿರ್ತಕ್ಕಂತಹ ಸೂಕ್ಷ್ಮ ತರಂಗಗಳಿಂದ ದೈವ ಶಕ್ತಿಗಳಿಂದ ಸಮೃದ್ಧವಾಗಿರ್ತಕ್ಕಂತಹ ಕ್ಷೇತ್ರ. ಆ ಕ್ಷೇತ್ರ ಸಕಾರಾತ್ಮಕವಾದಂತಹ ಪಕ್ಷದಲ್ಲಿ ಏನ್ ಮಾಡ್ತೇವೆ, ನಮ್ಮ ಮನೆಯಲ್ಲಿ ಮೈನ್ ಬ್ರಾಂಚ್ ಇದೆ. ಯಾವ ಮೈನ್ ಬ್ರಾಂಚು? ಮನೆಯಲ್ಲಿ ಅಳವಡಿಸಿರ್ತಕ್ಕಂಥ ಬಲ್ಬ್ಗಳಿದ್ದಾವೆ, ಡಿಸೈನ್ ಬಲ್ಬ್ಗಳು, ಬೆಳಕನ್ನ ಕೊಡ್ತಕ್ಕಂಥದ್ದು, ಡೆಕೋರೇಟಿವ್ ಇರ್ತಕ್ಕಂಥದ್ದು, ಅಥವಾ ಮನೆಯಲ್ಲಿ ಯಾವುದೋ ಒಂದು ಉಪಕರಣಗಳನ್ನ ಬಳಸಲು ಆ ಸ್ವಿಚ್ಗಳಿರ್ತಕ್ಕಂಥದ್ದು, ಕರೆಂಟ್ಗಳಿರ್ತಕ್ಕಂಥದ್ದು, ಏನೇನೋ ಒಂದೊಂದು ಎಲ್ಲ ರೆಡಿ ಮಾಡ್ಕೊಂಡಿದೆ. ಆ ಸಂದರ್ಭದಲ್ಲಿ ಒಂದು ಜಾಗದಲ್ಲಿದೆ ಅದನ್ನು ನಿಯಂತ್ರಣ ಮಾಡ್ಲಿಕ್ಕೆ ಆ ಒಂದು ಆಫ್ ಆನ್ ಎಂಬತಕ್ಕಂಥದ್ದು ಏನಿರುತ್ತೆ ಅದನ್ನ ಆನ್ ಮಾಡಿದಂತಹ ಪಕ್ಷದಲ್ಲಿ ಏನಾಗುತ್ತೆ ಹೇಳಿ, ಇಡೀ ಮನೆಯಾದ್ಯಂತ ಹಾಲ್ಗಳಾಗಿರ್ಬೋದು, ಕಿಚನ್ ಆಗಿರ್ಬೋದು, ರೂಮ್ ಆಗಿರ್ಬೋದು, ಆ ಹಾಲ್ಗಳಾಗಿ ಯಾವುದೇ ಆಗಿರ್ಬೋದು, ಡ್ರಾಯಿಂಗ್ ಹಾಲ್ಗಳು, ಯಾವ್ದ್ಯಾವ್ದೋ ಒಂದು ಹಾಲ್ಗಳನ್ನು ಮಾಡ್ಕೊಂಡಿರ್ತೀರಿ, ಎಲ್ಲಾ ಮನೆಯಲ್ಲೂ ಕೂಡ ಕರೆಂಟು ಪ್ರವಾಹಿತವಾಗತ್ತೆ. ಆಗ ಬಲ್ಬ್ಗಳೆಲ್ಲ ಬೆಳಗ್ತಾವೆ. ಹಾಗೆಯೇ ಮೂಲಾಧಾರ ಚಕ್ರದಲ್ಲಿ ಇರ್ತಕ್ಕಂಥ ನಾಲ್ಕು ಕೋನಗಳೇನಿದ್ದಾವೆ, ಕಮಲದ ದಳಗಳೇನಿದ್ದಾವೆ, ಅದರಲ್ಲಿ ಊರ್ಜೆ ಇರುವ ಕಾರಣದಿಂದ ನಿಮ್ಮ ಕುಂಡಲಿನಿ ಶಕ್ತಿ ಮೇಲ್ಮುಖವಾಗಿ ಸಾಗಿದಂಥ ಪಕ್ಷದಲ್ಲಿ ಏನಾಗುತ್ತೆ, ನಾಲ್ಕು ಕೋನಗಳ ತರಂಗಗಳು ಜಾಗೃತವಾಗಿ ಯಾವ ಯಾವ ಲೋಕಗಳಿಗೆ ಯಾವ ಯಾವ ವಿಷಯದತ್ತ ಸಾಗಬೇಕು, ಯಾವ ಎನರ್ಜಿಯನ್ನು ಸ್ವೀಕರಿಸಬೇಕು, ಯಾವ ಜ್ಞಾನವನ್ನ ಸ್ವೀಕರಿಸಬೇಕು, ಅದರಿಂದ ಈ ಅದ್ಭುತವಾಗಿರ್ತಕ್ಕಂಥ ಮನುಷ್ಯ ಸಹಜವಾಗಿ ತಿಳಿದೇ ಇರ್ತಕ್ಕಂತಹ ಯಂತ್ರವನ್ನ ನಡೆಸಲು ಏನು ಶಕ್ತಿ ಬೇಕು, ಯಾವ ಜ್ಞಾನ ಸಂಪಾದನೆ ಆಗಿರ್ಬೋದು, ಆ ಸಂಪಾದನೆಯ ಸದ್ಬಳಕೆ ಆಗಿರ್ಬೋದು, ಸಕಾರಾತ್ಮಕ ಫಲಿತಾಂಶಕ್ಕಾಗಿರ್ಬೋದು, ಏನು ಕಾರ್ಯವೈಖರಿಯನ್ನು ಮಾಡಬೇಕು, ಆ ಜ್ಞಾನ ಸಂಗ್ರಹ, ಶಕ್ತಿ ಸಂಗ್ರಹ, ಆಚರಣೆಯ ಸಂಗ್ರಹವನ್ನು ಮಾಡಿಕೊಂಡು ಕಾರ್ಯ ಮಾಡಲು ಶುರು ಮಾಡುತ್ತೆ. ಹೀಗಿದ್ದಾಗ ಏನಾಯ್ತು, ಕುಂಡಲಿನಿ ಶಕ್ತಿ ಜಾಗೃತಿಯಾದಂತಹ ಸಂದರ್ಭದಲ್ಲಿ ದೇಹ ಹಗುರ ಭಾವ, ನಿಮಗೆ ಪೂರ್ಣ ದೇಹ ಏನು ಹಗುರ ಆಗೋದಿಲ್ಲ. ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ ಅನ್ನಂತ ಪಕ್ಷದಲ್ಲಿ ಏನು, ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಜಾಗೃತಿ ಇದ್ದಂತ ಪಕ್ಷದಲ್ಲಿ ಆ ಒಂದು ಪೂರ್ಣ ದೇಹದ ಸುತ್ತಳತೆಯನ್ನ ನೀವು ಗಮನಿಸಿದರೆ, ಸೊಂಟದ ವಿಭಾಗ ಸುತ್ತಳತೆ, ಮೂಲಾಧಾರ ಚಕ್ರದ ಬಗ್ಗೆ ವಿಡಿಯೋಸ್ ಎಲ್ಲ ಇದ್ದಾವೆ, ಗಮನಿಸಿ ಆ ಸುತ್ತಳತೆಯ ಬಗ್ಗೆ ಅದರದೇ ಆದ ಬಾಧೆಗಳಿಂದ ಮುಕ್ತವಾಗಿರ್ತಕ್ಕಂಥದ್ದು, ಸಕಾರಾತ್ಮಕವಾಗಿ ಹಗುರವಾಗಿರ್ತಕ್ಕಂಥದ್ದು, ರಕ್ತ ಚಲನೆ ಸರಿಯಾಗಿ ಚೆನ್ನಾಗಿರ್ತಕ್ಕಂಥದ್ದು, ಸೂಕ್ಷ್ಮ ಶರೀರ ಕೂಡ ಕ್ರಮಬದ್ಧವಾಗಿ ಒಟ್ಟಾರೆಯಾಗಿ ಶಕ್ತಿಯುತವಾಗಿರ್ತಕ್ಕಂಥದ್ದು, ಒಂದು ರೀತಿಯಾಗಿ ಗಟ್ಟ A4 size sheet ಅಂತ ನಾವೇನ್ ಹೇಳ್ತೀವಿ ಆ ರೀತಿಯಾಗಲ್ಲ, ಬದಲಿಗೆ ಅದನ್ನ ನಾವು ಯಾವ ರೀತಿಯಾಗಿ ತಗೋಬಹುದು, ಒಂದು ಅಲ್ಯೂಮಿನಿಯಂ ಹಾಳೆ, ಏನು ಅಲ್ಯೂಮಿನಿಯಂ ಹಾಳೆಯನ್ನ ಹೀಗೆ ಕೊಡುಕಿದ್ರೆ ಏನಾಗುತ್ತೆ? ಅದು ಗಟ್ಟಿ ಇರುತ್ತೆ ಅಲ್ಯೂಮಿನಿಯಂ ಹಾಳೆ. ಆ ರೀತಿಯಾಗಿ ಸೂಕ್ಷ್ಮ ಶರೀರ ಏನಾಗಿರುತ್ತೆ? ತುಂಬಾ ಪರ್ಫೆಕ್ಟ್ ಮತ್ತು ಸಕಾರಾತ್ಮಕವಾಗಿ ಗಟ್ಟಿಯಿಂದ ಕೂಡಿರುತ್ತೆ. ಈಗ ಈ ಊರ್ಜೆ ಮೇಲ್ಮುಖವಾಗಿ ಸಾಗ್ತಾ ಇದೆ. ಅದರ ಜೊತೆ ಜೊತೆಗೆ ನಿಮ್ಮ ಕಾರ್ಯವೈಖರಿಗಳು, ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಒಂದು ಈ ಒಂದು ಜೀವನದ ಆಚರಣೆಗಳನ್ನ ಸ್ವೀಕರಿಸಿರ್ತಕ್ಕಂಥ ಮಟ್ಟ, ಇದರ ಅನುಸಾರವಾಗಿ ಏನಾಗುತ್ತೆ? ಅನ್ಯ ಚಕ್ರಗಳ ಜಾಗೃತಿ ಪ್ರಾರಂಭ ಆಗುತ್ತೆ. ಯಾವಾಗ ಸ್ವಲ್ಪ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ? ಮೇಲ್ಭಾಗದ ಚಕ್ರಗಳಿಗೆ ಸಂಬಂಧಪಟ್ಟಂತೆ ಈಗ ಗಮನಿಸಿ, ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ದೀರಾ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಕಾರ್ಯವನ್ನ ಮಾಡ್ತಾ ಇದ್ದೀರಾ ಅಂತ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಮೇಲ್ಮುಖವಾಗಿ ಸಾಗ್ತಾ ಇದೆ. ನೀವು 10 ನಿಮಿಷ 15 ನಿಮಿಷ ಧ್ಯಾನಾಭ್ಯಾಸ ಮಾಡಿದ್ರಿ. ನಂತರದಲ್ಲಿ ಈ ಒಂದು ಪೂರ್ಣ ದೇಹ ಹಗೂರವಾಗಲು, ಎಲ್ಲಾ ಚಕ್ರಗಳು ಜಾಗೃತಿಯಾಗಲು, ಎಲ್ಲಾ ಚಕ್ರದ ವೈಬ್ರೇಷನ್ ಪ್ರಾರಂಭವಾಗಲು, ಎಲ್ಲಾ ಒಂದು ಊರ್ಜೆ ಎನರ್ಜಿ ಹೊರಭಾಗಕ್ಕೆ ಪ್ರವಾಹಿತವಾಗಲು ಅದನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥ ಕವಚ ನಿರ್ಮಾಣ ಮಾಡ್ಕೊಂಡಿರ್ಬೇಕು. ಆ ಪ್ರವಾಹಿತವಾಗಲು ಏನಾಗ್ಬೇಕು? ನಿಮ್ಮ ಧ್ಯಾನಾಭ್ಯಾಸ ಹೆಚ್ಚಾಗ್ಬೇಕು. ಅದ್ರ ಮಧ್ಯದಲ್ಲಿ ಬಿಟ್ರಿ, ಆ ಸಂದರ್ಭದಲ್ಲಿ ಏನಾಯ್ತು? ಅನ್ಯ ಚಕ್ರದ ಸ್ಥಾನಗಳು ಗಟ್ಟಿಯಿಂದ ಕೂಡಿರ್ತಕ್ಕಂಥದ್ದು, ನೋವಿನಿಂದ ಕೂಡಿರ್ತಕ್ಕಂಥದ್ದು, ಸಂಕಟದಿಂದ ಕೂಡಿರ್ತಕ್ಕಂಥದ್ದು. ಆ ಮನುಷ್ಯನಿಗೆ ಮೂಲಾಧಾರದ ಚಕ್ರ ಏನ ಸಕಾರಾತ್ಮಕ ಸ್ಥಿತಿಯಲ್ಲಿದೆ, ಆದ್ರೆ ಅನ್ಯ ಚಕ್ರಗಳಿಗೂ ಕೂಡ ಶಕ್ತಿ ಬೇಕು. ಆ ಧ್ಯಾನಾಭ್ಯಾಸ ಆ ಮನುಷ್ಯರು ಯಾರೇ ಕಾರ್ಯವನ್ನು ಮಾಡ್ತಾರೆ, ಅವರು ಮಸ್ಟ್ ಅಂಡ್ should ಧ್ಯಾನಾಭ್ಯಾಸ ಮಾಡ್ಬೇಕು. ಮಾಡದಿದ್ದಂತಹ ಪಕ್ಷದಲ್ಲಿ ಈಗ ಯಾರಿಗೆ ಭುಜ ನೋವಾಗುತ್ತೆ, ಈ ಒಂದು ಮೇರುದಂಡಗಳು ನೋವಾಗಿರ್ತಾವೆ, ಆ ಹಿಂಬದಿಯಲ್ಲಿ ಅಲ್ಲಲ್ಲೇ ಒಂದ್ ರೀತಿಗೆ ಸ್ಟ್ರಕ್ ಹಿಡ್ದಂಗ ಆಗಿರ್ತಕ್ಕಂಥದ್ದು, ಒಂದ್ ರೀತಿಯಾಗಿ ವಾಯು ತುಂಬಿಕೊಂಡಂತೆ ಆಗಿರ್ತಕ್ಕಂಥದ್ದು. ಏನಾಗುತ್ತೆ ಅಂದ್ರೆ ನಿಮ್ಮ ಧ್ಯಾನದ ಮೂಲಕ ಏನಾಗುತ್ತೆ, ನೀವು ಒಂದೊಂದೇ ಮನೆಯ ಲೈಟ್ ಅನ್ನ ಹಾಕೊಂಡ್ ಬಂದಂತ್ ಸ್ವಿಚ್ ಹಾಕೊಂಡ್ ಬಂದಂತ್ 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 ಹೇಗ್ ಬೆಳಗ್ತಾ ಮನೆ, ಅದೇ ರೀತಿಯಾಗಿ ನಿಮ್ಮ ಚಕ್ರಗಳನ್ನ ನೀವು ಜಾಗೃತಿ ಮಾಡ್ಕೊಂಡ್ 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 ಇನ್ನು ನಮ್ಗೆ ಅಷ್ಟೊಂದು ಜಾಗೃತಿ ಆಗಿಲ್ಲ. ಜಾಗೃತಿ ಆಗದಿದ್ದರೂ, ಚಕ್ರಗಳ ಜಾಗೃತಿ ಆಗದಿದ್ದರೂ ಮೇಲ್ಮುಖದ ಆವರಣಗಳೇನಿರ್ತಾವೆ, ಆ ಆವರಣದಲ್ಲಿ ಬೇಡದ ವಾಯುತತ್ವವನ್ನು ದೂರೀಕರಿಸುವುದರಿಂದ ದೇಹ ಹಗೂರ, ಶಾಖಗಟ್ಟಿ, ಶಾಖ ಅದನ್ನ ಕ್ಲೀನ್ ಮಾಡ್ತಕ್ಕಂಥ ವಿಧಾನಕ್ಕೆ ಅದು ಮೊದಲೇ ಶಾಖಯುಕ್ತವಾಗಿರುತ್ತೆ, ಅದನ್ನು ಕ್ಲೀನ್ ಮಾಡ್ಬೇಕು. ಅದು ಧ್ಯಾನ ವಿಭಾಗದಲ್ಲಿ ಹಳೆ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಅದನ್ನ ನೋಡಿ ಆ ರೀತಿಯ ಕಾರ್ಯ ಮಾಡಿ. ಮೇಲ್ಮುಖದ ವಾಯು ಆವರಣಗಳೇನಿದ್ದಾವೆ, 7 ಶರೀರಗಳು, 7 ಶರೀರಗಳಲ್ಲಿ 1, 2, 3 ಶರೀರಗಳಾದ್ರೂ ಕೂಡ ಈ ಧ್ಯಾನದಲ್ಲಿ ಏನಾಗುತ್ತೆ, ಚಕ್ರಗಳ ಜಾಗೃತಿ ಇಲ್ಲದಿದ್ದರೂ ಕೂಡ ಶುದ್ಧವಾಗುತ್ತೆ, ಹಗೂರವಾಗುತ್ತೆ, ಸಕಾರಾತ್ಮಕವೂ ಆಗುತ್ತೆ. ಒಂದ್ ವೇಳೆ ನಿಮ್ಗೆ ಆ ಜಾಗೃತಿ ಆಗಿದ್ದರೆ, ಸಕಾರಾತ್ಮಕತೆ ಇದ್ದರೆ, ಆ ಒಂದು ಊರ್ಜೆ ಮೇಲ್ಮುಖವಾಗಿ ಸಾಗಲು ಪ್ರವಾಹಿಸಲು ಪ್ರಾರಂಭ ಮಾಡಿದಂತಹ ಪಕ್ಷದಲ್ಲಿ ಆ ಮನುಷ್ಯ ಯಾವ ಸಾಮಾನ್ಯ ದೇಹ, ಸಾಮಾನ್ಯ ಜೀವಕ್ಕಿಂತ ಹೆಚ್ಚಿನ ಕಾರ್ಯವೈಖರಿಯನ್ನ ಪ್ರಾರಂಭ ಮಾಡ್ತಾನೆ. ಅಂದ್ರೆ ಸಮಯದ ಸದ್ಬಳಕೆಯನ್ನ ಮಾಡ್ಕೊಳ್ಳುತ್ತೆ ಜೀವ. ಕುಂಡಲಿನಿ ಶಕ್ತಿ ಜಾಗೃತಿ ಆದ್ರೆ ಸಮಯದ ಸದ್ಬಳಕೆ, ಯಾವುದು ಸಾಮಾನ್ಯ ವಿಷಯಗಳು ಅಂತ ವಿಷಯಗಳಿಂದ ಮುಕ್ತವಾಗ್ತಕ್ಕಂಥದ್ದು, ಯಾವುದು ಮೊದಲೇ ಗೊತ್ತಿರುತ್ತೆ, ಯಾವುದು ವಿಚಾರ ತಿಳಿದಿರುತ್ತೆ, ಆ ವಿಚಾರಗಳಲ್ಲಿ ಆಸಕ್ತಿ ಇಲ್ಲ, ವಾಂತಿ ಬಂದಂತಾಗುತ್ತ ಮನುಷ್ಯನಿಗೆ.
ಆ ವಿಚಾರ ನಾನು ಹೇಳ್ತೀನಿ ಅಂದ್ರೆ ನನಗಿದ್ದೇ ಬರ್ತಾ. ಯಾವ ವಿಷಯ ಗೊತ್ತಿರುತ್ತೆ ಆ ವಿಷಯಕ್ಕೆ ಕುಂಡಲಿನಿ ಶಕ್ತಿ ಜಾಗೃತಿ ಆದ್ರೆ, ಊರ್ಜೆ ಜಾಗೃತಿ ಆದ್ರೆ ನಿಮ್ಗೆ ಅನುಕೂಲ ಮಾಡದೆ, ನಿಮ್ಮ ಕೆಲಸಗಳನ್ನು ನಾನು ಸರಳಗೊಳಿಸ್ದೆ, ನಿಮ್ಗೆ ಈ ವಿಷಯ ಗೊತ್ತಿರ್ಲೇ ಇಲ್ಲ, ನೀವಾಗಿದ್ರೆ ಎಷ್ಟೊಂದು ಕಷ್ಟ ಪಡ್ತಾ ಇದ್ರಿ, ಇಂಥದ್ದೆಲ್ಲ ತಿಳ್ಕೋಬೇಕು, ಇಲ್ಲಿವರೆಗೆ ಏನ್ ಮಾಡ್ತಾ ಇದ್ದೀರಾ, ಯಾಕೆ ಸಮಯ ವೇಸ್ಟ್ ಮಾಡ್ತೀರಾ, ಇದೇನು ಮಾತಾಡೋದಿಲ್ಲ ಜೀವ. ಜೀವಕ್ಕೇನು ಅಂತ ದೇಹಗಳನ್ನ ಗಮನಿಸಿ, ಅಂತ ಚಲಿತ ಯಂತ್ರಗಳನ್ನ ಗಮನಿಸಿ, ಚಲಿತ ಯಂತ್ರ ಅಂತ ಮನುಷ್ಯ, ಅಂತ ಚಲಿತ ಯಂತ್ರಗಳನ್ನ ಗಮನಿಸಿ ತನ್ನ ಕಾರ್ಯಗಳನ್ನ ಮಾಡ್ಕೊಟ್ಟು, ಏನೋ ಗೊತ್ತಿಲ್ಲ ಜೀವಗಳಿಗೆ ಅನ್ಕೊಂಡು ಕಾರ್ಯ ಮಾಡ್ಕೊಟ್ಟು ಏನ್ ಮಾಡುತ್ತೆ, ಮುಂದಕ್ಕೆ ಹೋಗ್ಬಿಡುತ್ತೆ. ಮಾತುಗಳಲ್ಲಿ ಸಮಯ ವ್ಯರ್ಥ. ಹಾಗೆಯೇ ಕುಂಡಲಿನಿ ಶಕ್ತಿ ಯಾರಿಗೆ ಜಾಗೃತಿ ಆಗಿರುತ್ತೆ, ಆ ಒಂದು ಮೇಲ್ಮುಖವಾಗಿ ಸಾಕ್ತಕ್ಕಂಥದ್ದಾಗಿರುತ್ತೆ, ಸಕಾರಾತ್ಮಕವಾಗಿ ಬೆಳವಣಿಗೆ ಆಗ್ತಾ ಇರುತ್ತೆ. ಉದಾಹರಣೆಗೆ ತಿಳ್ಕೊಳ್ಳಿ, ಕುಂಡಲಿನಿ ಶಕ್ತಿ ನಮ್ಗೆ ಗೊತ್ತಾಗ್ತದೆ. ನಿಮ್ಮಲ್ಲಿ ಸಕಾರಾತ್ಮಕ ಬೆಳವಣಿಗೆ ಆಗ್ತಾ ಇದ್ರೆ, ಯಾವಾಗ ನಿಮ್ಮಲ್ಲಿ ಸಕಾರಾತ್ಮಕ ಬೆಳವಣಿಗೆ ಆಗ್ತಾ ಇರುತ್ತೆ ಅಂತ ಸಂದರ್ಭದಲ್ಲಿ ಆ ಜೀವ ಹೊಸ ವಿಷಯಗಳತ್ತ ಕಲಿಕೆಗೆ, ಹೊಸ ಜ್ಞಾನ, ಹೊಸ ಶಕ್ತಿ, ಹೊಸ ಆಚರಣೆಗಳತ್ತ ಸಾಗ್ಲಿಕ್ಕೆ ಯಾವುದೇ ರೀತಿಯಾದಂಥ ಅನಾಯಾಸದ ಜೀವನವನ್ನ ಮಾಡೋದಿಲ್ಲ. ಹೊಸ ಕಲಿಕೆಗೆ ಸಂಪೂರ್ಣ ಯತ್ನಗಳನ್ನ ಮಾಡುತ್ತೆ. ಅದರಲ್ಲಿ ವಿಫಲ ಯತ್ನಗಳೇ ಆಗಿರ್ಲಿ ಅಥವಾ ಸಫಲ ಯತ್ನಗಳೇ ಆಗಿರವೇ, ಖಂಡಿತ ಆ ಜೀವ ಏನ್ ಮಾಡುತ್ತೆ, ಹೊಸ ಹೊಸ ವಿಷಯಗಳತ್ತ ಒಂದು ಸಾರಿ ಕಲ್ತ್ರೆ ಮತ್ತೆ ಮುಖ ಮಾಡೋದಿಲ್ಲ. ನಂತರದ ಮತ್ತೊಂದು ವಿಷಯಗಳತ್ತ, ಅದು ಆಧ್ಯಾತ್ಮಿಕ ಆಗಿರ್ಬೋದು, ಭೌತಿಕ ಆಗಿರ್ಬೋದು, ಭೌತಿಕ ಆಧ್ಯಾತ್ಮಿಕ ಎರಡು ಕೂಡ ಜೀವಕ್ಕೆ ಬೇಕಾಗಿರೋದೆ. ಹಾಗಾಗಿ ಎಲ್ಲ ಆಚರಣೆಗಳಲ್ಲೂ ಕೂಡ ಮನುಷ್ಯ ತ್ವರಿತಗತಿಯಲ್ಲಿ ಸಕಾರಾತ್ಮಕ, ನಿಧಾನವೇ ಪ್ರಧಾನ, ತ್ವರಿತಗತಿಯಲ್ಲಿ ಅವಶ್ಯವಾಗಿ ಮಿದುಳಿನ ವಿಚಾರಕ್ಕೆ, ಆತ್ಮದ ವಿಚಾರಕ್ಕೆ, ಕಾರ್ಯದ ವಿಚಾರಕ್ಕೆ ತ್ವರಿತಗತಿಯಲ್ಲಿ ಸಾಕ್ತಾ ಹೋಗುತ್ತೆ ಜೀವ. ನೀವು ಇರ್ತಕ್ಕಂಥ ಸಮಯದಲ್ಲಿ ನಿಮ್ಮ ವಯಸ್ಸಿನ ತತ್ಸಮಾನ ಜನರಿಗೆ ಸಂಬಂಧಪಟ್ಟ ಅಂತೆ ಆದರೂ, ಅನ್ಯ ಜನರಿಗೆ ಸಮಾನಪಟ್ಟಂತೆ ಆದರೂ, ಇರ್ತಕ್ಕಂಥ ನಿಮ್ಮ ಆಯಸ್ಸು ಸಮಯದ ಬಳಕೆಯಲ್ಲಿ ನೀವು ಒಬ್ಬರಿಗಿಂತ ಅಧಿಕವಾಗಿ ಏನಾದ್ರೂ ಕಾರ್ಯ ಮಾಡಿದರೆ, ಅದರಲ್ಲಿ ಯಶಸ್ಸು ಪಡೆದಿದ್ದರೆ, ಅದರಲ್ಲಿ ಸಕಾರಾತ್ಮಕತೆಯನ್ನು ಪಡೆದಿದ್ರೆ, ಅದರಲ್ಲಿ ನಿಮ್ಮಲ್ಲಿ ಉತ್ಕೃಷ್ಟತೆ ಎಂಬತಕ್ಕಂಥದ್ದಾಗಿದ್ರೆ, ನಿಮಗೆ ಸಮಾಧಾನ ಒಂದು ಕಾರ್ಯಗಳಿಂದ ಪ್ರಾಪ್ತಿ ಆಗಿದ್ದರೆ, ಆ ಜೀವ ವಿಶೇಷ ಕಾರ್ಯವನ್ನು ಮಾಡಿದೆ, ಅದರಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ ಅಂತ ಅರ್ಥ. ಅದರ ಎನರ್ಜಿ ಮೇಲ್ಮುಖವಾಗಿ ಸಾಗ್ತಾ ಇದೆ. ಯಾಕೆಂದ್ರೆ ಆತ್ಮ ಎಲ್ಲ ಬಂದಿರೋದು ಪರಮಾತ್ಮನ ಕ್ಷೇತ್ರದಿಂದ, ನಾವೆಲ್ಲ ಮೇಲಿಂದ ಉದುರಿರೋರು, ಮೇಲಿಂದ ಬಂದಿರೋರು. ಹಾಗಾಗಿ ನಮ್ಮ ಎನರ್ಜಿ, ನಮ್ಮ ಗಮನ ಎಲ್ಲ ಏನಿರುತ್ತೆ ಮೇಲಕ್ಕಿರುತ್ತೆ. ಹಾಗಾಗಿ ಶಕ್ತಿ ಕೂಡ ಮೇಲ್ಮುಖವಾಗಿ ಸಾಗೋದ್ರಿಂದ ಆ ಜೀವಗಳಲ್ಲಿ ಆ ರೀತಿಯಾದಂಥ ಸಕಾರಾತ್ಮಕ ಬೆಳವಣಿಗೆಗಳನ್ನ ನೋಡ್ಬೋದು. ಒಂದೆರಡು ಸಕಾರಾತ್ಮಕ ಅಂಶಗಳು ನಿಮ್ಗೆ ಇದ್ದಂತಹ ಪಕ್ಷದಲ್ಲಿ ನಿಮ್ಮ ಎನರ್ಜಿ ಮೇಲ್ಮುಖವಾಗಿಯೇ ಸಾಗ್ತಾ ಇದೆ. ನೀವು ಧ್ಯಾನನಾದ್ರೂ ಮಾಡಿ, ಪೂಜೆನಾದ್ರೂ ಮಾಡಿ, ಹಂಗೆ ಒಳ್ಳೆತನನಾದ್ರೂ ಇಟ್ಕೊಂಡಿರಿ. ಅಂತ ಸಂದರ್ಭದಲ್ಲಿ ನಿಮ್ಮ ಎನರ್ಜಿ ಮೇಲ್ಮುಖವಾಗಿ ಸಾಗ್ತಾ ಇದ್ರೆ ಮಾತ್ರ ಸಕಾರಾತ್ಮಕ ಆಚರಣೆ, ಮಾತು, ಮಾರ್ಗ, ನಡೆ, ನುಡಿ, ಕಾರ್ಯ ಇರ್ತಕ್ಕಂಥ ಸಮಯದ ಸದ್ಬಳಕೆಯನ್ನು ಮಾಡ್ಕೊಳ್ಳಲು ಸಾಧ್ಯ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು ಮಾರ್ಕೆಟ್.
ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಕೈಗೂಡದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಇದರ ಸದ್ಬಳಕೆಯನ್ನ ಮಾಡ್ಕೋಬಹುದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳುಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳು ಬಾಲ್ಯದ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹೊಟ್ಟೆಗೆ ಮದ್ದಾಕಿರುವಂತ ಮದ್ದಿನ ಸಮಸ್ಯೆ ನಿವಾರಣೆಗೆ ಕೂಡ ಔಷಧಿ ಇದೆ. ನಿನ್ನೆ ವಿಡಿಯೋ ಮಾಡಿದ್ದೇನೆ, ಅದನ್ನು ಕೂಡ ನೋಡಿ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ನೀವು ಆ ಕಾರ್ಯಗಳನ್ನು ಮಾಡ್ಕೊಂಡು ಬಾಧೆಗಳು ಒಳಗಾಗಿದ್ರೆ ಆ ಬಾಧೆಗಳಿಗೆ ಸಂಬಂಧಪಟ್ಟಂತೆ, ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳೇ ಇತ್ಯಾದಿ ಏನಾದರೂ ಉಂಟಾಗಿದ್ದರೆ, ಹಾಗೆ ಕಾನೂನಾತ್ಮಕ ವಿಷಯಗಳಾಗಿರ್ಬೋದು, ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಇತ್ಯಾದಿ ಆಗಿರ್ಬೋದು, ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ದೇನೆ. ಅದರಲ್ಲಿ ಆ ಒಂದು ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ನಿಮ್ಮ ಸಮಸ್ಯೆಗಳಿಗೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಧೂಪದ ಪೌಡರ್ ಇತ್ಯಾದಿಗೆ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.